ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ಸಾಹಿತ್ಯಾಗ ಅವ್ರ ಟೀಚರ್ ಆದ ಟೀಚರ್ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಏನು ನಿರ್ಧಾರ ಮಾಡಿದೆ ಸಾಹಿತ್ಯ, ಸುಮ್ಮನೆ ಯೋಚನೆ ಮಾಡಿ ಕೂರೋಕ್ಕಿಂತ ನಿನ್ನ ಜೊತೆ ಮಾತಾಡಿದ್ರೆ ಒಳ್ಳೇದು ಅಂತ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಅಯ್ಯೋ ಟೀಚರ್, ನೀವು ಕಾಲ್ ಮಾಡಿದ್ರಿಂದ ನನಗೂ ಎಷ್ಟು ಸಮಾಧಾನ ಆಗುತ್ತೆ ಅಂತ ಹೇಳ್ತಾರೆ. ಏನು ಯೋಚನೆ ಮಾಡಿದೆ ಕಾಲೇಜಿಗೆ ಬರೋದ್ರ ಬಗ್ಗೆ ಅಂದಾಗ, ಕಾಲೇಜಿಗೆ ಬರೋ ವಿಷಯ ಅಲ್ಲ, ಮನೆಯಿಂದ ಆಚೆ ಬರೋಕ್ಕೂ ಕಷ್ಟ ಆಗ್ತದೆ ಅಂದಾಗ, ಯಾರೇನಾದರೂ ಹೇಳಿದ್ರಮ್ಮ ಅಂದಾಗ, ಯಾರೇನು ಹೇಳೋದು, ಎಲ್ಲ ನನ್ನ ಹೆಸರು ಇಟ್ಕೊಂಡು ಇಡೀ ಮನೆಗೆ ನೋವು ಮಾಡ್ತಿದ್ದಾರೆ, ಅವಮಾನ ಮಾಡ್ತಿದ್ದಾರೆ, ಯಾರೋ ಮಾಡಿ ತಪ್ಪಿಗೆ ವಿಚಾರಣೆ ಇಲ್ಲದೆ ನಮಗೆ ಶಿಕ್ಷೆ ಕೊಡ್ತಿದ್ದಾರೆ, ಸ್ನೇಹಿತರನ್ನು ಭೇಟಿ ಮಾಡೋಕ್ಕಾಗ್ತಿಲ್ಲ, ಯಾರ ಜೊತೆ ಕೂಡ ಮಾತಾಡೋಕ್ಕಾಗ್ತಿಲ್ಲ, ಜೊತೆಗೆ ಈ ಮನೆಗೆ ತೋರಣ ಆಗದೆ ಇದ್ರೂ ಪರವಾಗಿಲ್ಲ, ಹಗ್ಗ ಆಗದೆ ಇದ್ದರೆ ಸಾಕು ಅಂತ ಅನಿಸ್ಬಿಟ್ಟಿದೆ ಟೀಚರ್ ಅಂತ ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ಕರ್ಣ ಹಿಂದೆ ನಿಂತು ಕೇಳಿಸ್ಕೋತಾರೆ. ನಂತರ ನನ್ನ ಕೆಲಸ ಇದೆ ಮರ್ತ್ಬಿಟ್ಟು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಟ್ ಮಾಡಿ ಹೋಗ್ತಾಳೆ. ನಂತರ ಈ ಕಡೆ ಕರ್ಣ ಪಾಪ ತಪ್ಪು ಮಾಡ್ದಿರೋದಕ್ಕೆ ಶಿಕ್ಷೆ ಅನುಭವಿಸ್ತಿದ್ದಾರೆ. ಹೇಗಾದರೂ ಮಾಡಿ ಸಾಹಿತ್ಯವ್ರ ಬದುಕನ್ನು ಸರಿ ಮಾಡಬೇಕು, ಅವ್ರ ನೋವು ಆಗಬಾರ್ದು, ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂತ ಅನ್ಕೋತಿದ್ದಾನೆ. ನಂತರ ಈ ಕಡೆ ರಿಷಿ ತನ್ನ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದಾನೆ. ಈ ಕಡೆ ಎಷ್ಟು ಸತಿ ಹೇಳೋದು, ಆಲ್ರೆಡಿ ವಾರ್ನಿಂಗ್ ಕೊಟ್ಟಿದ್ದೆ ಅಲ್ವಾ ಸಾಹಿತ್ಯ ಮನೆ ಕಡೆ ಸಾಹಿತ್ಯ ಕಡೆ ಮುಖ ಕೂಡ ನೋಡಬಾರ್ದು ಅಂತ, ಮತ್ತೆ ಬಂದಿದ್ಯಾ ಅಂತ ಹೇಳಿ ಆವಾಜ್ ಹಾಕಿದ್ವಿ. ಎಲ್ವನ ಕೂಡ ರಿಷಿ ನೆನ್ಪು ಮಾಡ್ಕೋತಿದ್ರೆ, ಇವನ್ದಂತೂ ಗೋಳು ಯಾರಿಗೂ ಬೇಡ ಅಪ್ಪ, ಹಾಗೆ ಮಾಡ್ತೀನಿ ಈಗ ಮಾಡ್ತೀನಿ, ಸಾಹಿತ್ಯನ ಬುಟ್ಟಿಗೆ ಹಾಕೊಂಡು ಆ ಕರ್ಣಕ್ಕೆ ಪಾಠ ಕಲಿಸ್ತೀನಿ ಅಂತ ಹೇಳಿದ್ದೆ ಆಯಿತು ಅಂತ ಎಲ್ಲ ಫ್ರೆಂಡ್ಸ್ ಎಲ್ಲ ಗೇಲಿ ಮಾಡ್ತಿದ್ದಾರೆ ರಿಷಿನ. ನಂತರ ಪಾಪ ಗೂಸ ಕೊಡ್ತೀನಿ ಅಂತ ಹೋದವನು ಗೂಸ ತಿಂದು ಬಂದ್ನಲ್ಲಪ್ಪ, ಇವ್ನು ನೋಡ್ತಿದ್ರೆ ಏನು ಅನ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನಗು ಬರ್ತದೆ ಅಂತ ಫ್ರೆಂಡ್ಸ್ ಗೇಲಿ ಮಾಡ್ತಿದ್ರೆ. ಆದರೂ ಕೂಡ ಮರಳಿ ಯತ್ನವ ಮಾಡು ಅನ್ನೋದನ್ನ ನಿನ್ನ ಕೈಲೇ ನೋಡಬೇಕು, ಮರಳಿ ಯತ್ನವ ಮಾಡು ಅಂತ ಕರ್ಣಂಗೆ ಹೊಡಿತೀನಿ ಹೊಡಿತೀನಿ ಅಂತ ಹೋಗಿ ನೀನೇ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಬರ್ತಿದ್ಯಲ್ಲಪ್ಪ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲ ಗೇಲಿ ಮಾಡ್ತಿದ್ದಾರೆ ರಿಷಿನ. ಫ್ರೆಂಡ್ಸ್ ಮುಂದುವರೆದಿದೆ, ಮರಳಿ ಯತ್ನವ ಮಾಡು ಅಂತ ಹೇಳಿದ್ದೆ, ಎತ್ತದ್ ಬಸಾಕ್ತಿದ್ದಾನಲ್ಲ ಕರ್ಣ ಇವನನ್ನ ಅಂತ ಫ್ರೆಂಡ್ಸ್ಗಳು ಹೇಳ್ತಿದ್ದಾರೆ. ಜೊತೆಗೆ ಕರ್ಣ ಸಾಹಿತ್ಯ ಮನೇಲಿ ಹೋಗಿ ಕೂತಿದ್ದಾನೆ ಅಂತ ಹೇಳಿದ ಮೇಲೆ ಸಾಹಿತ್ಯನ ಮದುವೆ ಆಗೋ ಆಸೆನ ಬಿಟ್ಬಿಡು ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಂತರ ಇಲ್ಲಿ ರಿಷಿಗೆ ಒಂದು ಕಾಲ್ ಬರುತ್ತೆ. ರಿಷಿಗೆ ಕಾಲ್ ಬರ್ತಿದ್ದಾಗೆ ಹೌದಾ ಅಂತ ಹೇಳಿ ಶಾಕ್ ಆಗ್ತಾನೆ. ನಂತರ ಎಲ್ಲರೂ ಕೂಡ ಕರ್ಣನ ಮೇಲೆ ಸೇಡ್ ತೀರ್ಸ್ಕೊಳ್ಳೋಕ್ಕಾಗಲ್ಲ ಅಂತ ನಗ್ತಾ ಇದ್ರಲ್ವ, ಈಗ ಅವಕಾಶನೇ ನನ್ನ ಹುಡ್ಕೊಂಡು ಬಂದಿದೆ ಅಂತ ಹೇಳ್ತಿದ್ದಾನೆ. ನಂತರ ಈ ಕಡೆ ಮನೇಲಿ ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಈ ಕಡೆ ಕರ್ಣನ ಅತ್ತೆ ಈ ಕಡೆ ಬಂದಿದ್ದೆ, ಅಪ್ಪ ನನಗೆ ಗೊತ್ತಿದೆ ನಿನಗೆ ನನ್ನ ಮೇಲೆ ತುಂಬ ಸಿಟ್ಟಿದೆ ಅಂತ ಅಂತ ಹೇಳಿ ಸಮಾಧಾನ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ನಂತರ ಇಲ್ಲಿ ಅಣ್ಣ ಸಮಾಧಾನ ಮಾಡ್ತಿದ್ದಾರೆ, ನೀನು ಏನು ಮಾತಾಡಿದ್ಯೋ ಪಾಪಮ್ಮನ ಬಗ್ಗೆ ಆ ರೀತಿ ಮಾತಾಡಬಾರ್ದಿತ್ತು, ಆ ಥರ ಮಾತಾಡೋದು ತಪ್ಪಲ್ವಾ, ಇನ್ನು ಮುಂದೆ ಆ ರೀತಿ ಮಾತಾಡಬೇಡಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು ಅಣ್ಣ ಅಂತ ಅಲ್ಲಿ ಕರ್ಣನತ್ತೆ ಕೂಡ ಸಮಾಧಾನ ಆಗ್ತಾರೆ. ನಂತರ ಇಲ್ಲಿ ರಿಷಿ ಪಾರ್ಕ್ ಹತ್ರ ವೆಯ್ಟ್ ಮಾಡ್ತಿದ್ದಾನೆ. ಕರೆದಿದ್ದು ಬೇರೆ ಯಾರು ಅಲ್ಲ, ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ. ಸಾಹಿತ್ಯ ಚಿಕ್ಕಮ್ಮ ರಿಷಿನ ಮೀಟ್ ಮಾಡುವುದಕ್ಕೆ ಬಂದಿದ್ದಾರೆ. ಜೊತೆಗೆ ಆಂಟಿ ಏನು ಫೋನ್ ಮಾಡಿ ಬರೋಕೆ ಹೇಳಿದ್ದು ಅಂದಾಗ, ಸಾರಿ ಅಪ್ಪ ತುಂಬ ಲೇಟ್ ಆಗೋಯ್ತು, ಎಲ್ಲರೂ ಕಣ್ ತಪ್ಪಿಸಿ ಬರುವುದು, ನಿನಗೆ ಸಾಹಿತ್ಯ ಬಗ್ಗೆ ತುಂಬ ಪ್ರೀತಿ ಇದೆ ಅಂತ ಗೊತ್ತು, ಈ ಮದುವೆಯಿಂದ ನಿನಗೆ ತುಂಬಾ ತೊಂದರೆ ಆಗಿದೆ ಅಂದಾಗ, ಅಯ್ಯೋ ಅದಕ್ಕೆ ನೀವಾಗಲಿ ಸಾಹಿತ್ಯವರಾಗಲಿ ಕಾರಣ ಇಲ್ವಲ್ಲ ಅಂತ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಮಗಳಂತೂ ಮಾರ್ಕೆಟ್ಗೆ ಹೋಗಿ ಅಮ್ಮ ದಿನಸಿ ತರೋಕೆ ಹೇಳಿ ನನಗಂತೂ ಸಾಕು ಸಾಕಾಗೋಯ್ತು, ನನ್ನ ಫ್ರೆಂಡ್ಸ್ ಏನಾದರೂ ಈ ಒಂದು ಅವತಾರದಲ್ಲಿ ನಾನು ನೋಡಿದ್ರೆ ಅಷ್ಟೇ ಆ ದಿನಸಿ ಅಂಗಡೀಲಿ ಒಂದೊಂದು ಒಂದೊಂದು ಕಡೆ ಇರುತ್ತೆ ಆ ಮಾರ್ಕೆಟಲ್ಲಿ ಅಂತ ಅಂದ್ಕೊಂಡು ಬರ್ತಿದ್ರೆ ಈ ಕಡೆ ಅಮ್ಮ ನೋಡಿದೆ, ಏನಿದು ಅಮ್ಮ ಪಾರ್ಕಲ್ಲಿ ಬಂದು ರಿಷನ್ ಭೇಟಿ ಮಾಡೋಕೆ ಬಂದಿದ್ದಾರೆ, ನನ್ನ ದಿನಸಿ ತರೋದಕ್ಕೆ ಕಳಿಸಿ ಅಂತ ಅಮ್ಮನ ನೋಡೇ ಬಿಡ್ತಾಳೆ ಮಗಳು. ನಂತರ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಹೇಳ್ತಿದ್ದಾರೆ, ನಿನ್ನಂಥ ಹುಡುಗ ನಮ್ಮ ಸಾಹಿತ್ಯಕ್ಕೆ ಸಿಗೋದೇ ಪುಣ್ಯ, ಯಾಕಂದರೆ ನಿನ್ನ ಅವಳನ್ನ ತುಂಬಾ ಪ್ರೀತಿ ಮಾಡ್ತೀಯ, ತುಂಬ ಒಳ್ಳೆ ಹುಡುಗ ಅಂತ ಹೇಳ್ತಿದ್ದಾರೆ. ಆದರೂ ಕರ್ಣ ಅಡ್ಡ ಇದ್ದಾನಲ್ವ ಅಂತ ಹೇಳಿದಾಗ ಗೋಡೆ ಥರ ಅಡ್ಡ ಇದ್ದಾನೆ, ಹಾಗಂತ ಗೋಡೆ ಇದ್ಮೇಲೆ ಬಾಗಿಲು ಕೂಡ ಇರತ್ತಲ್ವ, ನಾನು ಬಾಗಿಲು ತೆಗಿಯೋಕೆ ರೆಡಿ ಆಗಿದ್ದೀನಿ, ನೀನು ಬರೋಕೆ ರೆಡಿ ಆಗಿದೆಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಮಗಳು ಏನು ಮಾತಾಡ್ತಿದ್ದಾರೆ ಅಂತ ಅಬ್ಸರ್ವ್ ಮಾಡ್ತಿದ್ರೆ ಈ ಕಡೆ ಕರ್ಣ ತನ್ನ ತಮ್ಮಂಗೆ ಕಾಲ್ ಮಾಡ್ತಾನೆ. ಅಣ್ಣ ಹೇಗಿದೆಯಾ, ಅಡ್ಜಸ್ಟ್ ಆದರೆ ಅಲ್ಲಿ ಎಲ್ಲರೂ ಅಂದಾಗ ಅವ್ರು ಅಡ್ಜಸ್ಟ್ ಆದರೂ ಇಲ್ವೋ, ನಾನು ಹೊಸ ಪ್ರಪಂಚನೇ ನೋಡ್ತಿದ್ದೀನಿ, ಒಂದೇ ರೀತಿ ಪ್ರಪಂಚ ನೋಡ್ತಿದ್ದ ನನಗೆ ಈ ಮನೆ ತುಂಬಾ ಹೊಸ ಅನುಭವ ಕೊಡ್ತದೆ. ಇಲ್ಲಿ ಎಲ್ಲರೂ ಕೂಡ ಪ್ರೀತಿ ಮಾಡ್ತಾರೆ, ಆದರೆ ಹಂಚ್ಕೋತಾರೆ ತೋರಿಸೋದಕ್ಕೆ, ಆದರೆ ಒಬ್ರಿಗೆ ಒಬ್ರು ಕಷ್ಟ ಬರ್ತದೆ ಅಂತ ಗೊತ್ತಾಗಿದ್ದೆ ತಡ ಒಬ್ರಿಗೊಬ್ರು ಸಹಾಯಕ್ಕೆ ಬರ್ತಾರೆ. ಒಂದು ಒಳ್ಳೆ ಪ್ರಪಂಚ ನೋಡ್ತಿದ್ದೀನಿ, ಒಂದು ಹೊಸ ಅನುಭವ ಆಗ್ತದೆ ಅಂತ ಹೇಳ್ತಿದ್ರೆ, ನಿನ್ನ ಬಗ್ಗೆ ಸೀಟ್ ಸಾಧಿಸೋದ್ರ ಬಗ್ಗೆ ಕೂಡ ನೀನು ಒಳ್ಳೇದನ್ನು ಮಾತಾಡ್ತೀಯ ಅಂದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ತಮ್ಮ ಹೇಳ್ತಾರೆ. ಆದರೂ ಕೂಡ ಪಾಪ ಸಾಹಿತ್ಯ ಅವ್ರಿಗೆ ಮನೇನೇ ಜೈಲಾಗ್ಬಿಟ್ಟಿದೆ, ಹೊರಗಡೆ ಹೋಗೋದಕ್ಕೆ ಜನರ ಬಾಯಿ ಬಿಡ್ತಾ ಇಲ್ಲ, ಹೇಗಾದರೂ ಮಾಡಿ ಈ ಜನಗಳ ಬಾಯಿ ಮುಚ್ಚಿಸ್ಬೇಕಲ್ಲ ಅಂತ ಕಾರಣ ಒಬ್ರು ಇಬ್ರು ಆದರೆ ಮುಚ್ಚಿಸ್ಬೋದು, ಇಡೀ ಬೀದಿ ಬಾಯಿ ಮುಚ್ಚಿಸೋದು ಕಷ್ಟ ಆಗುತ್ತೆ ಅಂದಾಗ ಹಾಗಿದ್ರೆ ನೀನು ಕಷ್ಟ ಆಗುತ್ತೆ ಅಂತ ಅನ್ನಿಸ್ತಿದ್ಯಾ ಅಂತ ಕರ್ಣ ಹೇಳಿದಕ್ಕೆ, ಅದು ಬೇರೆಯವ್ರಿಗಾದ್ರೆ ಕಷ್ಟ ಆಗುತ್ತೆ, ಆದರೆ ನನ್ನ ಅಣ್ಣಂಗೆ ಅದು ಕಷ್ಟನೇ ಅಲ್ಲ ಅಂದಾಗ ನನ್ನ ಹತ್ರ ಒಂದು ಉಪಾಯ ಇದೆ ಅಂತ ಹೇಳಿ ಒಂದು ಉಪಾಯ ಹೇಳ್ತಾರೆ. ನನ್ನಣ್ಣ ಅಸಾಧ್ಯನ ಸಾಧ್ಯ ಮಾಡೇ ಮಾಡ್ತಾನೆ ಅಂತ ಭರತ್ ಕೂಡ ಹೇಳ್ತಾನೆ. ನಂತರ ಈ ಕಡೆ ನೀನು ಕರ್ಣ ಅಡ್ಡಿ ಇದ್ದಾನೆ, ಆದರೆ ನೀನು ಸಾಹಿತ್ಯನ ಮದುವೆ ಆಗೋಕೆ ರೆಡಿ ಆಗಿದೆ, ನನ್ನ ಹತ್ರ ಒಂದು ಉಪಾಯ ಇದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಚಿಕ್ಕಮ್ಮ. ಅದಕ್ಕೆ ಇಲ್ಲಿ ರಿಷಿ ನಾನೇನು ರೆಡಿ ಇದ್ದೀನಿ, ಆದರೆ ಕರ್ಣ ಇದ್ದಾನಲ್ವಾ ಅಡ್ಗೋಡೆ ಥರ, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾನೆ ರಿಷಿ ಕೂಡ. ಅದಕ್ಕೆ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಅವನು ಅಡ್ಗೋಡೆ ಥರನೇ ನಿಂತಿರಲಿ, ಅವನ ಹಿಂದೆ ನಮ್ಗೆ ಏನು ಕೆಲಸ ಬೇಕು ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಏನು ಹೇಳ್ತಿದ್ರ ಆಂಟಿ ಅಂದಾಗ ಇವತ್ತು ರಾತ್ರಿ ನಾನು ಅವಳನ್ನ ಕರ್ಕೊಂಡು ಬರ್ತೀನಿ ಅವ್ರಿಗೆ ಗೊತ್ತಾಗ್ದಾಗ ಅಂತ ಹೇಳಿ ಮದುವೆ ಮಾಡಿಸೋ ಪ್ಲ್ಯಾನ್ ಏನು ಮಾಡ್ತಿದ್ದಾರೆ, ನನಗೇನು ಓಕೆ ಇದೆ ಅಂತ ಹೇಳೇ ಬಿಡ್ತಾನೆ. ನೀನು ನಾನು ಹೇಳಿರೋ ಜಾಗದಲ್ಲಿ ವೆಯ್ಟ್ ಮಾಡ್ತಿರು ಅಂದಾಗ ಅವ್ನು ಗೊತ್ತಾಗೋಕ್ಕೂ ಮುನ್ನನೇ ಎಲ್ಲ ಕೆಲಸ ಮುಗ್ದೋಗ್ಬೇಕು ಅಂತ ರಿಷಿ ಕೂಡ ಹೇಳ್ತಾನೆ. ನಂತರ ಈ ಕಡೆ ಬರ್ತದಾಗೆ ಮಗಳನ್ನ ನೋಡ್ತಾರೆ, ಅಮ್ಮ ನೀನು ಏನು ಮಾಡೋಕೆ ಹೊರಟಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂದಾಗ ಏನೂ ಇಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡ ನಡಿ ಅಂದಾಗ ನಾನೆಲ್ಲ ಕೂಡ ಕೇಳಿಸ್ಕೊಂಡೆ. ರಿಷಿ ಹತ್ರ ಏನು ಮಾತಾಡ್ತಿದ್ದೆ ಅಂತ ರಾತ್ರಿ ಅಕ್ಕನ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತ ಕೂಡ ಗೊತ್ತು, ಅಪ್ಪಂಗೆ ಏನಾದರೂ ಈ ವಿಷಯ ಗೊತ್ತಾದರೆ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ ಅಂತ ಕೇಳ್ತಿದ್ರೆ ಸಾಹಿತ್ಯಕ್ಕ ಅಂತ ಕುಣೆ ಬೇಡ ನೀನು, ನಿಮ್ಮ ಅಪ್ಪಂಗೆ ವಿಷಯ ಗೊತ್ತಾದರೆ ತಾನೇ ನಾನು ಏನೇ ಮಾಡ್ತಿದ್ರು ಅದು ನಿನ್ನೂ ಒಳ್ಳೇದಕ್ಕೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಅಮ್ಮ. ನಂತರ ಮುಂದುವರೆದು ನೀನು ಯಾವುದೇ ಕಾರಣಕ್ಕೂ ಹೇಳಬಾರ್ದು, ನಾನು ನೀನು ಹೇಳಿದ್ರೆ ನಿಮ್ಮ ಅಪ್ಪಂಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಹೇಗೆ ಗೊತ್ತಾಗುತ್ತೆ ಅಂತ ಕೂಡ ಹೇಳ್ತಾರೆ. ನಂತರ ಇನ್ನೇನು ಮಾಡೋಕ್ಕಾಗುತ್ತೆ, ಮಗಳು ಕೂಡ ಬಾಯಿ ಮುಚ್ಕೊಂಡು ಇರಲೇಬೇಕಾಗತ್ತೆ. ನಂತರ ಇಷ್ಟೆಲ್ಲ ಆಗೋದ್ರ ಜೊತೆಗೆ ನಂತರ ಈ ಕಡೆ ಕರ್ಣನ ತಮ್ಮ ಒಂದಷ್ಟು ಜನ ರೌಡಿಗಳನ್ನ ಕರ್ಕೊಂಡು ಒಂದು 50 ಜನ 60 ಜನ ರೌಡಿಗಳನ್ನ ಕರ್ಕೊಂಡು ಬರ್ತಾರೆ. ಅಣ್ಣ ಎಲ್ಲಿ ಅವ್ರ ಮನೆಯೆಲ್ಲ ತೋರಿಸು ಅಂದಾಗ ಅಲ್ಲೇ ಅಂತ ತೋರಿಸ್ತಾರೆ. ಎಲ್ಲರ ಮನೆ ಹತ್ರ ಹೋಗಿದ್ದೆ ಜನಗಳು ಬನ್ನಿ ಹೊರಗಡೆ ಅಂತ ಹೇಳಿ ಎಲ್ಲರನ್ನ ಕೂಡ ಒಂದು ಏರಿಯಾ ಜನಗಳನ್ನ ಕರ್ಕೊಂಡು ಬಂದು ಒಂದು ಕಡೆ ಸೇರ್ಸಿರ್ತಾರೆ. ಯಾರು ನೀವೆಲ್ಲ ನಮ್ಮನೆ ಯಾಕೆ ಕರ್ತಿದ್ರ ಅಂತ ಕೇಳ್ತಿದ್ರೆ, ಈ ಕಡೆ ಭರತ್ ಯಾಕೆ ಕರೀತಿದ್ದೀನಿ ಅಂತ ಹೇಳಿದ್ರೆ, ಈ ಅಕ್ಕಿ ಮೂಟೆ ಎಲ್ಲಿ ಮಡಗಿದ್ರ ಹೇಳಿ ಅಂತಿದ್ದಾರೆ. ಏನು ಅಕ್ಕಿ ಮೂಟೆ, ಏನು ಮಾತಾಡ್ತಿದ್ರ ನೀವು ಅಂದಾಗ, ಮೂಲೆಯಲ್ಲಿ ಗೌಡನ್ ಇದೆಯಲ್ಲ, ಅಲ್ಲಿಂದ ಅಕ್ಕಿ ಮೂಟೆ ಕತ್ಕೊಂಡು ಬಂದಿದ್ದೀರಲ್ಲ, ಎಲ್ಲಿ ಮಡಗಿದ್ರ ಎಲ್ಲಾನು ಕೂಡ ಹೇಳಿ ಅಂತ ಹೇಳ್ತಿದ್ರೆ, ಏನಪ್ಪ ಹೇಳ್ತಿದ್ಯಾ ನೀನು, ನಾವು ಮಾನ ಮರ್ಯಾದೆ ಜನ, ಆ ರೀತಿ ಎಲ್ಲ ಕಳ್ತನ ಮಾಡೋರಲ್ಲ ಅಂತ ಹೇಳ್ತಿದ್ದಾರೆ. ಏನು ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ಕಳ್ಳರು ಯಾರು ಕಳ್ಳರು ಅಂತ ಒಪ್ಕೊಳ್ಳಲ್ಲ, ಕದಿರೋದನ್ನ ನಿಜ ಅನ್ನಲ್ಲ, ನಿಮಗೆಲ್ಲ ಮಾನ ಮರ್ಯಾದೆ ಇದೆಯಾ ಅಂತ ಹೇಳಿ ಈ ಕಡೆ ಎಲ್ಲಿಟ್ಟಿದ್ರ ಹೇಳಿ ಅಂತಂದ್ರೆ, ಏನಪ್ಪ ಹೇಳ್ತಿದ್ಯಾ, ನಮ್ಗೇನೂ ಕೂಡ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ರೆ, ಎಲ್ಲಿಟ್ಟಿದ್ರ ಹೇಳಿ, ಇಲ್ಲ ಅಂದರೆ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಕಾರಣ ಬಂದಿದೆ, ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಫೈನಲಿ ಜನರ ಬಾಯಿ ಮುಚ್ಚೋಕೆ ಹೊಸ ಆಟನ ಶುರು ಮಾಡ್ಕೊಂಡಿದ್ದಾನೆ ಕರ್ಣ. ನಂತರ ಆ ಕಡೆ ಚಿಕ್ಕಮ್ಮ ಬಂದಿದ್ದೆ ಇಲ್ಲಿ ಸಾಹಿತ್ಯ ಹತ್ರ. ಸಾಹಿತ್ಯ, ನನ್ನ ಮಾತಿಂದ ನನಗೆ ಬೇಜಾರಾಗಿದೆ ಅಂತ ಗೊತ್ತು, ನಾನು ಬೇಕು ಅಂತ ಮಾಡಿದ್ದಲ್ಲ, ಪರಿಸ್ಥಿತಿ ಸಮಯ ಆ ರೀತಿ ನನ್ನ ಕೋಪ ಬಂದು ಮಾತಾಡಿಸುವಾಗೆ ಮಾಡ್ತು. ನನಗೂ ಕೂಡ ನಿನ್ನ ಬಗ್ಗೆ ಕಾಳಜಿ ಎಲ್ಲ ಪ್ರೀತಿ ಇದೆ, ಮನೇಲಿ ನೆಮ್ಮದಿ ಇದ್ರೆ ಸಾಕು ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಹೌದಾ ಚಿಕ್ಕಮ್ಮ ಅಂತ ಹೇಳಿದಕ್ಕೆ, ಆದರೆ ಒಬ್ಬಳೇ ಹೇಗೆ ಹೋಗೋದು ಇಷ್ಟು ಸರಿ ರಾತ್ರಿಲಿ ಅಂತ ಅರ್ಥ ಆಗ್ತಿಲ್ಲ ಅಂದಾಗ, ಅಯ್ಯೋ ಚಿಕ್ಕಮ್ಮ ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಬರ್ತೀನಿ ಅಂದಾಗ, ಹಾಗಿದ್ರೆ ರೆಡಿ ಆಗೋ, ಇಬ್ಬರು ಕೂಡ ಹೋಗಿ ಬರೋಣ ಅಂತ ಹೇಳಿ ನಂತರ ಈ ಕಡೆ ರಿಷಿಗೆ ಕಾಲ್ ಮಾಡಿ, ನಾನು ಸಾಹಿತ್ಯವನ್ನು ಕರ್ಕೊಂಡು ಬರ್ತಿದ್ದೀನಿ, ನೀನು ರೆಡಿ ಆಗೋ, ಆದಷ್ಟು ಬೇಗ ಬಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾರಣ ಅಲ್ಲಿ ಒಂದು ಅದ್ಧೂರಿಯಾಗಿ ಜನರ ಬಾಯಿಯನ್ನು ಮುಚ್ಚೋಕೆ ರೆಡಿ ಆಗಿದ್ರೆ, ಇಲ್ಲಿ ಸಾಹಿತ್ಯ ಮದುವೆನ ಕದ್ದು ಮಾಡಿಸೋಕೆ ಮುಂದಾಗ್ತಿದ್ದಾರೆ ಚಿಕ್ಕಮ್ಮ ರಿಷಿ ಜೊತೆ. ಹಾಗಾದ್ರೆ ಏನಾಗುತ್ತೆ ಮುಂದೆ? ಇಲ್ಲಿ ಕರ್ಣನ ಬೆನ್ನ ಹಿಂದೆ ನಾಟಕ ನಡೆದೇ ಹೋಗುತ್ತಾ, ಇಲ್ಲಿ ಸಾಹಿತ್ಯ ಮದುವೆ ನಡೆದೇ ಬಿಡುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ಪೂರ್ತಿ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.